ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಬೆಂಗಳೂರಿನ ಜನರ ಜೀವನಾಡಿ BMTC. ಮುಂಜಾನೆ ಎದ್ದ ತಕ್ಷಣ ಹಿಡಿದು ಸಂಜೆ ಮನೆಗೆ ಬರುವವರೆಗೂ BMTC ಬಸ್ಗಳಲ್ಲಿ ತಿರುಗಾಟವೇ ಜಾಸ್ತಿ. ಈಗ ಬೆಂಗಳೂರಿನ ಜನಗಳಿಗೆ ಗುಡ್ news ಒಂದು ಸಿಕ್ಕಿದೆ BMTC ಕಡೆಯಿಂದ. ಅದೇನು ಖುಷಿ ವಿಚಾರವೆಂದರೆ ಗುಡ್ news ಬೇರೇನೂ ಅಲ್ಲ, ಮುಂದಿನ ಎರಡು ವರ್ಷಗಳಲ್ಲಿ ಸಾವಿರ ಅಂದರೆ ಐದು ಸಾವಿರ ಎಲೆಕ್ಟ್ರಿಕಲ್ ಬಸ್ಗಳ ಖರೀದಿ ಮಾಡಲಿದ್ದೇವೆ ಎಂದು BMTC ಹೇಳಿಕೊಂಡಿದೆ. ಹೌದು, ನೀವು ಕೇಳಿದ್ದು ನಿಜ. ಮುಂದಿನ ಎರಡು ವರ್ಷಗಳಲ್ಲಿ ಐದು ಸಾವಿರ ಎಲೆಕ್ಟ್ರಿಕ್ ಬಸ್ಗಳ ಖರೀದಿ ಆಗಲಿದೆಯಂತೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಹೇಳಿಕೊಂಡಿದ್ದಾರೆ. ಮುಂದಿನ ಎರಡು ವರ್ಷಗಳಲ್ಲಿ ಐದು ಸಾವಿರ ಎಲೆಕ್ಟ್ರಿಕ್ ಬಸ್ಗಳನ್ನು ನಾವು ಅಂದರೆ ಬಿಎಂಟಿಸಿಯಲ್ಲಿ ಖರೀದಿ ಮಾಡಲಿದ್ದೇವೆ. ಇದರಿಂದ ನಿವಾಸಿಗಳಿಗೆ ಉತ್ತಮ ಗಾಳಿ ಲಭಿಸಿ ಜೀವನದ ಗುಣಮಟ್ಟ ಸುಧಾರಿಸಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿಕೊಂಡಿದ್ದಾರೆ. ಹಾಗೆಯೇ ಇನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ BMTC ಬಳಿ ಇರುವಂತಹ ಎಲೆಕ್ಟ್ರಿಕಲ್ ಬಸ್ಗಳ ಸಂಖ್ಯೆ ಸಾವಿರದ ಗಡಿ ದಾಟಿದೆ ಅಂತೆ ಈಗಾಗಲೇ. ಹಾಗೆ ಇದು BMTC ಸಂಸ್ಥೆಯ ಮಹತ್ವದ ಮೈಲಿಗಲ್ಲು ಸಾಧನೆಯಾಗಿರುತ್ತದೆ. ಇದರ ವೇಳೆಗೆ ಎಲೆಕ್ಟ್ರಿಕಲ್ ಬಸ್ಗಳ ಸಂಖ್ಯೆ ಸುಮಾರು ಐದು ಸಾವಿರ ಗಡಿ ದಾಟಲಿವೆ. ಈ ಮಾಹಿತಿ ನಿಮಗೆ ಉಪಯೋಗವಾದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.